ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರತಕ್ಕಂಥ ಜಾಗ Kumbashi. ಮೊದಲಿಗೆ ಶ್ರೀ ಆನೆಗುಡ್ಡೆ ವಿನಾಯಕ ದೇವರನ್ನು ಸ್ಮರಿಸುತ್ತಾ, ಸರ್, ಇದು ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ 350 ಮೀಟರ್ ದೂರದಲ್ಲಿ ಹೊಸದಾಗಿ ನಿರ್ಮಾಣವಾಗಿರತಕ್ಕಂಥ ಮನೆ. ಒಟ್ಟು ಜಾಗದ ವಿಸ್ತೀರ್ಣ 8 ಸೆನ್ಸ್. 8 ಸೆನ್ಸ್ ಜಾಗದಲ್ಲಿ 1126 ಸ್ಕ್ವೇರ್ ಫೀಟ್ನ ಮನೆ. ಜಾಗದ ಸುತ್ತಲೂ ಕಾಂಪೌಂಡ್ನ ವ್ಯವಸ್ಥೆ ಮಾಡಿದ್ದು, ಗೇಟ್ನ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಮಳೆ ನೀರಿಗಾಗಿ ಚರಂಡಿಯ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಚರಂಡಿ ಕಾಂಕ್ರೀಟ್ನ ವಾಲ್ ಆಗಿದ್ದು ಇಂಟರ್ಲಾಕ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ, ನೋಡ್ಬೋದು ನೀವು ಇಲ್ಲಿ. ಹಾಗೂ ವಾಸ್ತು ಪ್ರಕಾರದಲ್ಲಿ ಬಾವಿ ಕೂಡ ಇದೆ. ಬಾವಿಗೆ ಗ್ರಿಲ್ನ ವ್ಯವಸ್ಥೆ ಕೂಡ ಮಾಡಿರ್ತಾರೆ ಈಗಾಗಲೇ. ಇದು ಮನೆಯ ಮುಂಭಾಗ ಇದು. ಹಾಗೂ ಮರದ ಬಾಗಿಲನ್ನು ಅಳವಡಿಸುತ್ತಾರೆ. ಸಿಟ್ಔಟ್ ಏರಿಯಾ ಕೂಡ ಸ್ವಲ್ಪ ದೊಡ್ಡದೇ ಕೂಡ ಕೊಟ್ಟಿದ್ದಾರೆ. ಮನೆಯ ಮುಂಭಾಗದಲ್ಲಿ 3 ಕಾರ್ ಪಾರ್ಕಿಂಗ್ ಕೂಡ ಮಾಡ್ಬೋದು, ಅಷ್ಟು ಜಾಗವನ್ನು ಇಟ್ಟಿದ್ದಾರೆ. ಮನೆಯಲ್ಲಿಯೇ ಸಣ್ಣ ಪುಟ್ಟ ಶುಭ ಕಾರ್ಯಕ್ರಮಗಳು ಕೂಡ ಮಾಡೋದಾದರೂ ಸಮೇತ ಸಾಕಷ್ಟು ಜಾಗ ಇದೆ ಮುಂಭಾಗದಲ್ಲಿ. ಇದು ಹಾಲ್ ಆಗಿರ್ತದೆ, ಲಿವಿಂಗ್ ಏರಿಯಾ. ದೊಡ್ಡದಾದ ಕಿಟಕಿ ಇಟ್ಟಿದ್ದಾರೆ, ಅದು ಮರದ ಕಿಟಕಿ ಆಗಿದೆ. ಇದು ದೇವರ ಪೂಜಾ ಕೋಣೆ. ಸಾಕಷ್ಟು ಜಾಗ ಉಂಟು ಇಲ್ಲಿ ಹಾಲ್ನಲ್ಲಿ. ಇಲ್ಲೊಂದು ಪ್ಯಾಸೇಜ್ನಲ್ಲಿ ಸಿಂಕ್ ಇಟ್ಟಿದ್ದಾರೆ ಮತ್ತು ಇದು ಕಾಮನ್ ವಾಶ್ರೂಮ್ ಆಗಿದೆ. ಟಾಪ್ ತನಕ ಟೈಲ್ಸ್ ಅಳವಡಿಸಿರ್ತಾರೆ.
ಇದು ಫಸ್ಟ್ ಬೆಡ್ರೂಮ್ ಆಗಿದ್ದು 2 ಕಿಟಕಿಗಳನ್ನು ಇಟ್ಟಿದ್ದಾರೆ. ಹಾಗೆ ಅಟ್ಯಾಚ್ ಬಾತ್ರೂಮ್ ಟಾಯ್ಲೆಟ್ ಇದೆ ಇದರಲ್ಲಿ. ದೊಡ್ಡದಾದ ಸ್ಪೇಸ್ ಇದೆ, ಕಂಪ್ಲೀಟ್ ಕೆಲಸ ಆಗಿದೆ. ಬನ್ನಿ, ಇದು ಎರಡನೇ ಬೆಡ್ರೂಮ್. ಇಲ್ಲೂ ಕೂಡ ಹಾಗೆ ಗಾಳಿ ಬೆಳಕಿಗೋಸ್ಕರ 2 ಕಿಟಕಿಗಳನ್ನು ಇಟ್ಟಿದ್ದಾರೆ. ವೀಕ್ಷಕರೇ, ಇದು ಪೂಜಾ ರೂಮ್ ಆಗಿದ್ದು ಪೂಜಾ ರೂಮ್ ಬಾಗಿಲನ್ನು ಮರದ್ದೇ ಮಾಡಿರ್ತಾರೆ. ವಿಶಾಲವಾದ ಲಿವಿಂಗ್ ಏರಿಯಾ, ಹಾಗೆ ಕಿಚನ್ ನೋಡಿ, ಕಿಚನ್ ಟೇಬಲ್ ಕೂಡ ದೊಡ್ಡದಾಗಿ ಇಟ್ಟಿದ್ದಾರೆ. ಹಾಗೆ ಈಚೆ ಬಂದರೆ ಸ್ಟೋರ್ ರೂಮ್, ಇದು ಯುಟಿಲಿಟಿಯಾಗಿ ಬಳಸ್ಕೋಬೋದು. ವಾಷಿಂಗ್ ಮಿಷಿನ್ ಹಾಗೆ ಇನ್ನಿತರೆ ಯೂಸ್ ಆಗ್ತದೆ ಇಲ್ಲಿ. ಮತ್ತು ಎಕ್ಸ್ಟ್ರಾ ಏನಾದರೂ ಇಡಲಿಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಸ್ಪೇಸ್ ಇಟ್ಟಿದ್ದಾರೆ. ಯುಟಿಲಿಟಿಯಿಂದ ಹೊರಗಡೆ ಬಂದರೆ ಮನೆ ಅಂಗಳಕ್ಕೆ ಬರ್ಬೋದು. ಹಾಗೆ ನಾವು ಮನೆಯ ಮುಂಭಾಗಕ್ಕೆ ಬಂದ್ವಿ. ಈಗ ಹೀಗೆ ಮನೆ ಹಿಂಭಾಗಕ್ಕೆ ಒಂದು ರೌಂಡ್ ಹೋಗಿ ಬರುವ ಬನ್ನಿ. ಸೈಡ್ನಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ದೊಡ್ಡ ಪ್ಯಾಸೇಜನ್ನೇ ಕೊಟ್ಟಿದ್ದಾರೆ. ಒಂದಿಷ್ಟು ಗ್ಯಾಪ್ ಇಟ್ಟಿದ್ದಾರೆ ಇಲ್ಲಿ, ಸಣ್ಣ ಸಣ್ಣ ಸಸ್ಯ ಹೂವಿನ ಗಿಡಗಳನ್ನು ಹಾಕ್ಲಿಕ್ಕೆ ಒಂದಿಷ್ಟು ಜಾಗವನ್ನು ಹಾಗೆ ಬಿಟ್ಟಿದ್ದಾರೆ. ವೀಕ್ಷಕರೇ, ಈ ಮನೆಯ ರೇಟ್ನ ವಿಚಾರ ಮಾತಾಡೋದಾದರೆ 70 ಲಕ್ಷ ಹೇಳ್ತಾ ಇದ್ದಾರೆ. ಸ್ವಲ್ಪ ಕಮ್ಮಿ ಮಾಡುವ ಅಂತ ಕೂಡ ಹೇಳಿದ್ದಾರೆ. ಯಾರಿಗೆ ಈ ಪ್ರಾಪರ್ಟಿ ಮೇಲೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ವಿಚಾರಿಸ್ಕೊಳ್ಬೋದು ಅಂತ ಹೇಳ್ತಾನೆ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಜೈ ಶ್ರೀರಾಮ್.